ನಾನೆಲ್ಲೋ ಅವಳನ್ನ ಕಾಪಾಡ್ಕೊಂಬಂದೆ, ನಾನು ನೋಡ್ಕೊಂಬರ್ತಿದ್ದೀನಿ ಅಂತ ಅನ್ಕೊಂಡಿದ್ದೆ, ಆದರೆ ಅದು ನನ್ನ ಭ್ರಮೆ.
ಹಾಂ,
ಇನ್ಫ್ಯಾಕ್ಟ್ ಅವಳು ನನ್ನ ಕಾಪಾಡ್ತಾ ಇದ್ಲು, ಇನ್ಫ್ಯಾಕ್ಟ್ ಅವಳು ನನ್ನ ಸುತ್ತ ಒಂದು ಕೋಟೆ ಥರ ಇದ್ಲು. ಎಲ್ಲ ಆದಮೇಲೆ ನನಗೆ ನಾನು ಪ್ರಶ್ನೆ ಮಾಡೋದು ಬಿಟ್ಬಿಟ್ಟೆ. ಯಾಕಂದರೆ ಪ್ರಶ್ನೆ ಮಾಡಿದಾಗ ಜೀವನ ಕೂಡ ಪ್ರ ಉತ್ತರಕ್ಕೆ ಉತ್ತರನ ತಡ್ಕೊಳ್ಳೋ ಶಕ್ತಿ ನಮ್ಗೆ ಯಾರಿಗೂ ಇರೋದಿಲ್ಲ. ನಾನು ಮಂಡಿ ಊರ್ಕೊಂಡು ಅವಳ ಕೈ ಹಿಡ್ಕೊಂಡು ತಬ್ಕೊಂಡು ಹತ್ಬಿಟ್ಟೆ. ನನಗೆ ಗೊತ್ತಾಗ್ತಿಲ್ಲ ಚಿನ್ನ, ನಾನು ಏನು ಮಾಡ್ಬೇಕು ಇವಾಗ. ಸೊ ನನಗೆ ಬಹಳ ದೊಡ್ಡ ಬಲವಾಗಿ ದೊಡ್ಡ ಶಕ್ತಿಯಾಗಿ ನನ್ನ ಮಗ ಇದ್ದ. ನಾನು ಅನ್ಕೊಂಡಿದ್ದಕ್ಕಿಂತ ಅವನು ಎಮೋಷ್ನಲಿ ಸ್ಟ್ರಾಂಗು.
ಹೌದು.
ಒಂದು ಸ್ವಲ್ಪ ಎಲ್ಲ ಶೂಟಿಂಗ್ ಮಾಡ್ಬೇಕಾದ್ರೆ ತಲೆನೋವು ಬಂದಾಗ, ಹೊಟ್ಟೆ ನೋವು ಬಂದಾಗ ಒಂಚೂರು ಹಲೋ ಅಂದಾಗಲೇ ಗೊತ್ತಾಗ್ಬಿಡ್ತಿತ್ತು ಅವಳಿಗೆ, ಏನಾಯಿತು ಇದರ ಸ್ವಲ್ಪ ಹೊಟ್ಟೆ ನೋವು ಅಂತ.
Yes yes yes
ಹೌದಾಗಿ ಸ್ವಲ್ಪ ಹುಷಾರಾಗಿರೋದಲ್ಲ ಬೈಯೋದು, ಹುಷಾರಾಗಿರ್ಬೇಕಲ್ವ.
okay okay
ನನಗೆ ಅದೇ ಒಂಥರ ಎನರ್ಜಿ. ಆ ನೋವನ್ನು, ಆ ದುಃಖವನ್ನು ನಾನು ಕನ್ವರ್ಟ್ ಮಾಡಿಕೊಂಡು ನನಗೆ ನನಗೆ ನನ್ನದೇ ಚೈತನ್ಯ ಮಾಡಿಕೊಂಡೆ ನಾನು. ಆ ಚೈತನ್ಯ ಯಾರು ಅಂದರೆ ಅವಳೇ.
okay
ನಾನು ಸ್ಪಂದನಾಗೆ ತುಂಬ ತಲೆ ತಿಂತಾ ಇದ್ದೆ.
ಓಕೆ
ಅಂದರೆ ಮನೆಯಿಂದ ಹೊರಗಡೆ ಹೋಗಿ ರೀಚ್ ಆಗಿ ಆ ಜಾಗ ತಲುಪಿದ ತಕ್ಷಣ ಇಲ್ಲಿ ರೀಚ್ ಆಗಿದ್ದೀನಿ, ಇಲ್ಲಿ ಇವಾಗ ಊಟ ಮಾಡ್ತಿದ್ದೀನಿ, ಇಲ್ಲಿ ಇವಾಗ ಇದಾಯಿತು, ಈಗ ಹೊರಡ್ತಾ ಇದ್ದೀನಿ, ದಾರಿಲಿದ್ದೀನಿ ಅಂತ ಮೆಸೇಜ್ಗಳು ಮಾಡೋದು, ಫೋನ್.
ಓಕೆ ಹ್ಞೂ ಹಾಂ ಹಾಂ
ಅವಳು ಒಂದೊಂದು ಸಲ ಆಯಿತು ಬನ್ನಿ. ಅವಳು ಸ್ಪಂದನ ಹೇಗೆ ಅಂದರೆ, ನಾನು ಸ್ವಲ್ಪ ಸುಸ್ತಾಗಿದ್ರೆ ಏನು ಒಂದು ನೂರು ಕಿಲೋಮೀಟ್ರ್ ಓಡ್ ಬಂದಿದ್ದೀರಾ ನೀವು, ಇಲ್ಲ ತಾನೇ ಶೂಟಿಂಗ್ ತಾನೇ ಮಾಡಿ ಬಂದಿರೋದು, ಎಲ್ಲರೂ ಕೆಲಸ ಮಾಡ್ತಾರೆ, ಎದ್ದೇಳಿ ಬೆಳಗ್ಗೆ ಎದ್ದು ಜಿಮ್ಗೆ ಹೋಗಿ.
ಎಸ್ ಎಸ್ ಹಾಂ ಹಾಂ ಹಾಂ
ಆದರೆ ಅದು ನನಗೆ ಗೊತ್ತು, ನನಗೆ ಆ ಅನುಭವ ನನಗೆ ಗೊತ್ತು. ಬಟ್ ನಾನು ಯಾವುದೇ ಕಾರಣಕ್ಕೂ ಇದರ ಅನುಭವ ಪಡೆದವ್ರಿಗೆ ಗೊತ್ತು ಅಂತ ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಆ ಥರ ನಾನು ಯಾರಿಗೂ ವಿಶ್ ಮಾಡೋದಿಲ್ಲ, ಆ ಥರ ಅನುಭವ ಯಾರಿಗೂ ಆಗೋದು ಬೇಡ.
ಹ್ಞೂ ಹೌದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
heggadde Studio subscribe ಮಾಡಿ ಪ್ಲೀಸ್.
Spandana ಮೇಡಮ್ ಅವ್ರನ್ನ ನಾವು ಕಳ್ಕೊಂಡು ಎರಡು ವರ್ಷ ಆಗ್ತಾ ಇದೆ. ಅದಾಗಿ ಸ್ವಲ್ಪ ದಿನದಲ್ಲೇ ನಮ್ಮ ಸಿನಿಮಾಗೆ ಫಸ್ಟ್ ಅವ್ರು ಬಂದಿದ್ದು, ಅಂದರೆ ಆ್ಯಕ್ಟಿಂಗ್ ಮಾಡೋದಕ್ಕೆ ಫಸ್ಟ್ ನಾವೇನೋ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡ್ವಿ, ಆದರೆ ನಮ್ಮ ಸಿನಿಮಾನೇ ಫಸ್ಟ್ ಅವ್ರು ಮಾಡಿದ್ದು ಅಂತ ಹೇಳ್ತಾ ಇದ್ರು.
ಹೌದೌದು ಹೌದು
ಸೊ ನಾನು ಆ ಸಂದರ್ಭದಲ್ಲಿ ಅಂದ್ಕೊಂಡಿದ್ದೆ, ಸರ್ ಇದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗೋಕೆ ಸಾಧ್ಯ ಇದೆಯಾ ವಿಜಯ್ ಸರ್, ಇದು ಆಗುತ್ತಾ ಇದು ಅಂತ ಅಂದ್ಕೊಂಡಿದ್ದೆ. ಹೆಂಗೆ ಗಟ್ಟಿ ಮಾಡ್ಕೊಂಡು ಹೋದ್ರಿ ಸರ್, ಅದು ಅದು ಹೆಂಗೆ ಸಾಧ್ಯ ಆಯಿತು ನಿಮ್ಮಿಂದ ಅಂತ?
ಸರ್, ಅದು ಗೊತ್ತಿಲ್ಲ ಸರ್, ನಾನು ಹೇಳಿದ್ನಲ್ಲ, ಅಂದರೆ ಆ ಮೊಮೆಂಟಲ್ಲಿ ಇರಬೇಕು.
ಹ್ಞೂ ಹ್ಞೂ
ಏನು ಮಾಡ್ತೀರಾ ಇವಾಗ? ನಾನು ತುಂಬ ಬೇಗ ಒಂದು ವಿಷಯ ಏನು ಅರ್ಥ ಮಾಡಿಕೊಂಡೆ ಅಂದರೆ, ಜೀವನನ ಪ್ರಶ್ನಿಸಬಾರ್ದಂತೆ, ಪ್ರಶ್ನೆ ಮಾಡಬಾರ್ದು ಜೀವನನ, ಅಥವಾ ನನಗೆ ಗೊತ್ತಾಯಿತು ಅನ್ನೋ ಒಂದು ಕನ್ಕ್ಲೂಷನ್ಗೂ ಬಂದ್ಬಿಡ್ಬಾರ್ದಂತೆ.
ಹ್ಞೂ ಎಸ್ ಹಾಂ ಹ್ಞೂ ಎಸ್ ಹಾಂ
ಅಲ್ಲಿ ನಾನು ಹೇಳಿದ ಮಾತದು ಅಂದರೆ, okay, I figured everything out, ಇಲ್ಲ ಇದು ಪ್ಲ್ಯಾನ್ ಓಕೆ, ನಂಗೆ ಗೊತ್ತು ಇವಾಗ ಏನಾಗುತ್ತೆ ಅಂದಾಗ ಭಗವಂತ ಪೂರ್ತಿ ತಿರುಗಿಸ್ಬಿಡ್ತಾನೆ.
ಹ್ಞೂ ಎಸ್ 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 ಹ್ಞೂ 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 ಕರೆಕ್ಟ್.
ತಿರುಗಿಸಿ ಆಡು, ಇವಾಗ ಆಟ ಆಡು ಅಂತ ಬಿಡ್ತಾನೆ.
ಹಾಂ ಹಾಂ ಎಸ್ ಹೌದು.
ಬಹುಶಃ ಆ ಥರ ಇತ್ತೇನೋ ಆವಾಗ ನನಗೆ. ಸೊ ಎಲ್ಲ ಆದಮೇಲೆ ನನಗೆ ನಾನು ಪ್ರಶ್ನೆ ಮಾಡೋದು ಬಿಟ್ಬಿಟ್ಟೆ. ಯಾಕಂದರೆ ಪ್ರಶ್ನೆ ಮಾಡಿದಾಗ ಜೀವನ ಕೂಡ ಪ್ರ ಉತ್ತರಕ್ಕೆ ಉತ್ತರನ ತಡ್ಕೊಳ್ಳೋ ಶಕ್ತಿ ನಮ್ಗೆ ಯಾರಿಗೂ ಇರೋದಿಲ್ಲ.
ಹ್ಞೂ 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 ಹ್ಞೂ
ಸೊ ಪ್ರಶ್ನೆ ಮಾಡಲಿಲ್ಲ, ಈಗ ಆಗಿದೆ, ಮುಂದಕ್ಕೇನು ಎಲ್ಲ ಆಯಿತು, ಇಷ್ಟು ಎಲ್ಲ ಪ್ರೀತಿ ಕೊಟ್ಟರು, ಸಪೋರ್ಟ್ ಕೊಟ್ಟರು, ಎಲ್ಲ ಆಯಿತು. ಆದರೆ ದಿನ ಹಾಗೆ ಇರುತ್ತಾ ಅಲ್ವಾ?
ಇಲ್ಲ ಹ್ಞೂ ಹ್ಞೂ
ಸೊ ನನಗೆ ಬಹಳ ದೊಡ್ಡ ಬಲವಾಗಿ ದೊಡ್ಡ ಶಕ್ತಿಯಾಗಿ ನನ್ನ ಮಗ ಇದ್ದ.
ಹಾಂ ಹಾಂ
ನಾನು ಅಂದ್ಕೊಂಡಿದ್ದಕ್ಕಿಂತ ಅವನು Emotionally strong.
ಹೌದು. ಹ್ಞೂ ಹ್ಞೂ
ನನ್ನ ನಮ್ಮತ್ತೆ, ನಮ್ಮ ಮಾವ, ನಮ್ಮ ತಂದೆ ತಾಯಿ, ನಮ್ಮ ಅಕ್ಕ, ನನ್ನ ತಮ್ಮ, ನನ್ನ ಸ್ನೇಹಿತರು ಎಲ್ಲರೂ ನಾ ತಮಾಷೆ ಮಾಡ್ತಿಲ್ಲ, ನಾನು ಎಕ್ಸಾಜುರೇಟ್ ಮಾಡ್ತಿಲ್ಲ, ಲಿಟ್ರಲಿ ಹೀಗೆ ಇಟ್ಕೊಂಡಿದ್ರು ನನ್ನ, ಈ ಇಷ್ಟು ಭದ್ರ ಮಾಡಿ ಇಟ್ಕೊಂಡಿದ್ರು ನನ್ನಾಗಲಿ ನನ್ನ ಮಗನಾಗಲಿ. ಸೊ ಇಷ್ಟಿದೆಯಲ್ಲಪ್ಪ, ಇನ್ನು ಮುಂದಕ್ಕೆ ಮಾಡಬೇಕಲ್ಲ ಕೆಲಸ.
ಹ್ಞೂ ಹ್ಞೂ
ಇವಾಗ ನಾನು ಮನ್ಸು ಮಾಡಿದರೆ ಇಲ್ಲ ಸರ್ ನನ್ನ ಕೈಲಿ ಆಗಲ್ಲ, ಇನ್ನೊಂದು ಸ್ವಲ್ಪ ದಿವಸ ಬಿಟ್ಬಿಡೋಣ ಅಂತ ಬಿಟ್ಬಿಡ್ಬೋದಿತ್ತು. ಆದರೆ ಅವಾಗ ತಾನೇ ಪ್ರೊಡ್ಯೂಸರ್ಗಳು ರೆಡಿ ಆಗ್ತಾಯಿದ್ರು.
ಹ್ಞೂ ಹ್ಞೂ ನಿಮ್ಮನ್ನೇ ನಂಬಿ ಕೆಲವೊಂದು ಕತೆಗಳನ್ನು ಮಾಡ್ಕೊಂಡಿದ್ರು ಆಲ್ರೆಡಿ ಅವರು. ನಾನು ಅದ್ರ ಬಗ್ಗೆ ಹೇಳಿದೆ, ನೀವೇ ಬೇಕು ಅಂತ ಕತೆಗಳನ್ನು ಮಾಡ್ಕೊಂಡಿದ್ದಿತ್ತು. ಸೊ ಎಲ್ಲೋ ಒಂದು ಕಡೆ ನೀವು ಆಗಲ್ಲ ಅಂದಿದ್ರೆ ಎಲ್ರಿಗೂ ಮೋಸ ಮಾಡ್ದಂಗೆ ಆಗ್ತಿತ್ತು.
ಹಾಂ ಅಲ್ವಾ, ಎಷ್ಟು ಜನ ಅಂದರೆ
ಬಹುಶಃ ಎಲ್ಲೋ ಒಂದು ಕಡೆ ಮೇಡಮ್ಗೂ ಅದು ನೋವಾಗ್ತಿತ್ತೇನೋ ಅಲ್ವಾ?
ಅವಳಿಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಅವಳು ಸ್ಪಂದನ ಹೇಗೆ ಅಂದರೆ, ನಾನು ಸ್ವಲ್ಪ ಸುಸ್ತಾಗಿದ್ರೆ ಏನು ಒಂದು ನೂರು ಕಿಲೋಮೀಟ್ರ್ ಓಡ್ ಬಂದಿದ್ದೀರಾ ನೀವು, ಇಲ್ಲ ತಾನೇ ಶೂಟಿಂಗ್ ತಾನೇ ಮಾಡಿ ಬಂದಿರೋದು, ಎಲ್ಲರೂ ಕೆಲಸ ಮಾಡ್ತಾರೆ, ಎದ್ದೇಳಿ ಬೆಳಗ್ಗೆ ಎದ್ದು ಜಿಮ್ಗೆ ಹೋಗಿ.
ಎಸ್ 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 ಹಾಂ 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 Wow, super. ಹಾಂ ಹಾಂ
ಅವಳು ಸುಮ್ಮನೆ ಕೂತ್ಕೊಳ್ಳೋಕೆ ಬಿಡ್ತಾನೇ ಇರಲಿಲ್ಲ. ನನಗೆ ಸ್ಫೂರ್ತಿನೇ ಅವಳು.
ಹ್ಞೂ ಹ್ಞೂ ಹ್ಞೂ
ಕೆಲಸ ಮಾಡಿ, ಎದ್ದು ಕೆಲಸ ಮಾಡಿ ನಡೀರಿ, ಆಯಿತು ನಡೀರಿ ಕೆಲಸ ಮಾಡಿ, ಮುಂದಕ್ಕೇನಿದೆ ನೋಡಿ, ಜೊತೆಗೆ ಶೌರ್ಯ ಇದ್ದಾನೆ, ಮಾಡೋ ಕೆಲಸ ಸಾಕಷ್ಟಿದೆ ಅನ್ನ ನನ್ನ ಒಂದು ರೀತಿ ತಯಾರು ಮಾಡಿಬಿಟ್ಟಿದ್ಲು ಅವಳು.
ಹ್ಞೂ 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 ಹೌದು ಹೌದು. ಹ್ಞೂ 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 ಹ್ಞೂ
ಎಲ್ಲ ಅದ್ರ ಬಗ್ಗೆ ಮಾತಾಡ್ತಾ ಹೋದರೆ ಅದೇ ಒಂದು ಅದೇ ಒಂದು ಚರ್ಚೆ ಆಗ್ಬಿಡುತ್ತೆ. ಅದಕ್ಕೆ ಅದ್ರ ಬಗ್ಗೆ ಮಾತಾಡೋಕೆ ಸಾವಿರ ಇದೆ.
ಹೌದು, ಎಲ್ಲೊಂದು ಸ್ವಲ್ಪ ಭಾವುಕತೆನೂ ಆಗುತ್ತೆ, ಅದು ನನಗೆ ಅರ್ಥ ಆಗುತ್ತೆ ನಿಜ.
ಅದು ಇಲ್ಲ ಸರ್, ಅದನ್ನು ಕೂಡ ಬಹಳ ಗಟ್ಟಿ ಮಾಡ್ಕೊಳ್ಳೋ ಒಂದು ಒಂದು ಪ್ರಕ್ರಿಯೆ ನನ್ನ ನನಗಾಯಿತು ಸರ್ ಲೈಫ್.
ಎಸ್, ನಾನು ನಾನು ಅದೇ ಅದೇ ವಿಚಾರವನ್ನು ಅಂದ್ಕೊಳ್ತಾ ಇದ್ದಿದ್ದು. ಯಾಕಂದರೆ ಈಗ ನಾವು ಈಗ ನಾನೇ ಈಗ ಇಲ್ಲಿಗೆ ಬಂದೆ, ಇಲ್ಲಿ ಶೂಟ್ ಮಾಡ್ತಾ ಇದ್ದೀವಿ, ಅಥವಾ ನಾವು ಯಾವುದೋ ಒಂದು ಕೆಲಸದ ಮೇಲೆ ಹೋಗ್ತಾ ಇರ್ತೀವಿ, ನನ್ನ ಫ್ಯಾಮಿಲಿಯಿಂದ ಫೋನ್ ಬರುತ್ತೆ ನಂಗೆ, ಹೋದ್ರಾ, ರೀಚ್ ಆದ್ರಾ, ಊಟ ಮಾಡಿದ್ರ, ಎಷ್ಟೊತ್ತಿಗೆ ಬರ್ತೀರಿ, ಇದು ಬಂದೇ ಬರುತ್ತೆ, ಇದು ಬರಲೇಬೇಕು ಕೂಡ.
ಹೌದು ಹೌದು.
ಈಗ ಎಲ್ಲೋ ಒಂದು ಕಡೆ ಆ ಥರದ ಒಂದು ಒಂದು ಗೂಡಲ್ಲಿ ನಾವಿದ್ದು ಒಂದೇ ಬಗೆಯಲ್ಲಿ ಹೊರಗಡೆ ಬಯಲಿಗೆ ತರ್ಕೊಂಡಾಗ ಇದು ಯಾವುದು ಬರದೇ ಇದ್ದಾಗ ನಿಮ್ಗೆ ಹೆಂಗೆ ಆಗ್ಬೋದು ಅಂತ ನನ್ನ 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 ಸ್ಥಿತಿ. ಸೊ ನಾನು ಇದನ್ನು ಹೆಂಗೆ ಕೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ.
ಇಲ್ಲ, ನಾನು ನನಗೆ ಅರ್ಥ ಆಗುತ್ತೆ, ನೀವು ಏನು ಕೇಳಬೇಕು ಅನ್ನೋದು ನನಗೆ ಅರ್ಥ ಆಗ್ತದೆ.
ಹಾಂ, ಎಸ್ ಎಸ್ ಹಾಂ,
ಯಾವ ಥರ ಇತ್ತು ಅಂದರೆ, ನಾನು ಸ್ಪಂದನಾಗೆ ತುಂಬ ತಲೆ ತಿಂತಾ ಇದ್ದೆ.
ಓಕೆ
ಅಂದರೆ ಮನೆಯಿಂದ ಹೊರಗಡೆ ಹೋಗಿ ರೀಚ್ ಆಗ ಆ ಜಾಗ ತಲುಪಿದ ತಕ್ಷಣ ಇಲ್ಲಿ ರೀಚ್ ಆಗಿದ್ದೀನಿ, ಇಲ್ಲಿ ಇವಾಗ ಊಟ ಮಾಡ್ತಿದ್ದೀನಿ, ಇಲ್ಲಿ ಇವಾಗ ಇದಾಯಿತು, ಈಗ ಹೊರಡ್ತಾ ಇದ್ದೀನಿ, ದಾರಿಲಿದ್ದೀನಿ ಅಂತ ಮೆಸೇಜ್ಗಳು ಮಾಡೋದು, ಫೋನ್ ಅವಳು ಒಂದೊಂದು ಸಲ ಆಯಿತು ಬನ್ನಿ ಅನ್ನೋ ಥರ ಇರ್ತಾ ಇತ್ತು.
ಓಕೆ ಹ್ಞೂ ಹಾಂ ಹಾಂ <laughs> ಓಕೆ ಹಾಂ
ಆ ಥರ ಇತ್ತಿದು. ಆಮೇಲೆ ನೀವು ಹೇಳ್ದಂಗೆ ಸಡನ್ನಾಗಿ ಇದ್ಯಾವುದಿಲ್ಲ ಅಲ್ಲ, ಅಂದರೆ ಯಾರಿಗೆ ಫೋನ್ ಮಾಡಲಿ, ಈಗ ಯಾರು ಫೋನ್ ಮಾಡಿ ಕೇಳ್ತಾರೆ ಊಟ ಮಾಡಿದ್ರಾ ಅಂತ.
ಹ್ಞೂ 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 ಹ್ಞೂ
ಒಂದು ಸ್ವಲ್ಪ ಎಲ್ಲ ಶೂಟಿಂಗ್ ಮಾಡ್ಬೇಕಾದ್ರೆ ತಲೆನೋವು ಬಂದಾಗ, ಹೊಟ್ಟೆ ನೋವು ಬಂದಾಗ ಒಂಚೂರು ಹಲೋ ಅಂದಾಗಲೇ ಗೊತ್ತಾಗ್ಬಿಡ್ತಿತ್ತು ಅವಳಿಗೆ, ಏನಾಯಿತು ಈ ಥರ ಸ್ವಲ್ಪ ಹೊಟ್ಟೆ ನೋವು ಅಂತ.
ಎಸ್ ಎಸ್
ಹೌದಾ, ಸ್ವಲ್ಪ ಹುಷಾರಾಗಿರೋದಲ್ಲ ಬೈಯೋದು, ಹುಷಾರಾಗಿರ್ಬೇಕಲ್ವ, ನನಗೆ ಅದೇ ಒಂಥರ ಎನರ್ಜಿ.
ಓಕೆ ಓಕೆ
ಸೊ ಇದೆಲ್ಲ ಆದಾಗ ಈ ಈ ಏಕ್ದಮ್ ಸೈಲೆಂಟ್ ಆಗೋಗಿರೋ ಇತ್ತಲ್ಲ, ಅದು ಒಂಚೂರು ಆ ಬೇಸರ ಅನ್ನೋದಿತ್ತು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆ ಬೇಸರನ ನಾನೇನು ಮಾಡಿದೆ, ಕನ್ವರ್ಟ್ ಮಾಡಿದೆ.
ಹ್ಞೂ ಹ್ಞೂ ಕೆಲಸಕ್ಕೆ.
ಯಾತಕ್ಕೆ ಕನ್ವರ್ಟ್ ಮಾಡಿದೆ? ಇವಾಗ ಇದ್ದಿದ್ರೆ ಯಾವ ಥರ ಮಾಡಬೇಕಿತ್ತು ಅಲ್ವಾ, ಇದ್ದಿದ್ರೆ ನನಗೇನು ಹೇಳ್ತಾ ಇದ್ಲು ಅಲ್ವಾ, ಇಡೀ ಕೆಲಸ ಮಾಡೋಣ.
ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
So I I had to convert that sadness, that pain into my positive energy.
ಹ್ಞೂ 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 ಹ್ಞೂ
ಆ ನೋವನ್ನು, ಆ ದುಃಖವನ್ನು ನಾನು ಕನ್ವರ್ಟ್ ಮಾಡಿಕೊಂಡು ನನಗೆ ನನಗೆ ನನ್ನದೇ ಚೈತನ್ಯ ಮಾಡಿಕೊಂಡೆ ಅದನ್ನು. ಆ ಚೈತನ್ಯ ಯಾರು ಅಂದರೆ ಅವಳೇ.
ಓಕೆ. ಹಾಂ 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 ಈಗಲೂ ನಿಮ್ಮನ್ನು ಶೇಕ್ ಮಾಡುತ್ತಾ ಅದು? ಏನಾದರೂ ಅವಾಗವಾಗ ಫೀಲ್ ಕರ್ಕೊಂಡು ಹೋಗುತ್ತಾ?
ಓ ಓ ಓ ಅಲ್ಲಾಡಬೇಕು ಸರ್.
ಹಾಂ, ಅಲ್ಲಾಡ್ತೀರಿ? ಹಾಂ ಹಾಂ ಎಸ್. ಹ್ಞೂ ಹ್ಞೂ
ಅವಾಗ ಒಂದೊಂದ್ಸಲ ಆ ಕಂಪನ ಆಗಬೇಕು.
ಹೌದು.
ಯಾಕಂದ್ರೆ ನಾನು ಹಾಗೆ ಇದ್ದವನು. ನಾನು ನಾನೆಲ್ಲೋ ಅವಳನ್ನ ಕಾಪಾಡ್ಕೊಂಬಂದೆ, ನಾನು ನೋಡ್ಕೊಂಬರ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೆ.
ಹ್ಞೂ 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 ಹಾಂ
ಆದರೆ ಅದು ನನ್ನ ಭ್ರಮೆ. ಇನ್ಫ್ಯಾಕ್ಟ್ ಅವಳು ನನ್ನ ಕಾಪಾಡ್ತಾ ಇದ್ಲು. ಇನ್ಫ್ಯಾಕ್ಟ್ ಅವಳು ನನ್ನ ಸುತ್ತ ಒಂದು ಕೋಟೆ ಥರ ಇದ್ಲು.
ಓಕೆ ಓಕೆ ಹಾಂ ಹಾಂ
ಇದು ಹೀಗೆ, ಇದು ಹೀಗೆ ಅಂತ ಒಂದು ಅವಳು ಇನಿಷಿಯಲಿ ಹೇಳಿದಾಗ ನಾನು ಇದು ಇಲ್ಲ ಚಿನ್ನ, ಹಂಗಲ್ಲ ಚಿನ್ನ ಅಂತ ಹೇಳಿ, ನಿಮ್ಗೆ ಇರಿ, ನಿಮ್ಗೆ ಗೊತ್ತಾಗುತ್ತೆ ಅಂತ.
ಓ ಹೋ ಹೋ ಹೋ
So throughout she was right, I was not right.
ಹಾಂ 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 Okay okay ಹಾಂ ಹಾಂ
So ಇದೆಲ್ಲ ನನಗೆ ಅವಾಗ ಅವಾಗ ಗೊತ್ತಾಗುತ್ತೆ. ಆಮೇಲೆ ಒಂದು ಒಳ್ಳೆ ಯಾವ್ದಾರ ಒಂದು ನೆನಪನ್ನು ನಾವು ನೆನಪು ಮಾಡ್ಕೋತೀವಿ.
ಹ್ಞೂ
ನನ್ನ ಮಗನಿಗೆ ಹೇಳ್ತೀನಿ, ಅವನ ಹತ್ರ ಸಹ ನಾನು ಸ್ವಲ್ಪ ಸೂಕ್ಷ್ಮವಾಗಿರ್ತೀನಿ, ತುಂಬ ಎಮೋಷ್ನಲ್ ಆಗಿ ಮಾತಾಡೋಕೆ ಹೋಗಲ್ಲ.
ಹಾಂ ಹಾಂ ಎಸ್ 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 ನಾವು ನಿಮ್ಮ ಪ್ರೀತಿನ ತುಂಬ ನಮ್ಗೆ ಗೊತ್ತಾಗಿದ್ದು ನಾವು ಬಿಗ್ ಬಾಸ್ ಶೋ ಅಲ್ಲಿ ನಿಮ್ಮನ್ನು ನೋಡಿದಾಗ. ಸೊ ಅಲ್ಲಿ ನೀವು ಅತ್ತಿದ್ದು, ಅವ್ರ ಬಗ್ಗೆ ಭಾವನೆಗಳನ್ನು ಮಿಡಿದಿರೋದು, ಇದೆಲ್ಲ ನೋಡಿದಾಗ ನಮ್ಗೆ ತುಂಬ ಫೀಲ್ ಆಗಿತ್ತು.
<laughs>
ಸೊ ಹಾಗಾಗಿ ನಾ ಈ ಪ್ರಶ್ನೆಗಳನ್ನೆಲ್ಲ ನಿಮಗೆ ಕೇಳ್ತಾ ಇದ್ದೀನಿ.
ಎಲ್ರಿಗೂ ಅವ್ರದ್ದೇ ಆದಂಥ ಒಂದು ಒಪಿನಿಯನ್ ಇರುತ್ತೆ ಸರ್.
ಹೌದು.
ಓ ಇದು ಇವಾಗ ಹೀಗೆ ಇದೆ, ಅಥವಾ ಇವಾಗ ಬೇರೆ ಇದು ಯಾವುದೋ ಒಂದು ರೀತಿ ಇದೆ ಅಂತ ಅನ್ಕೊಂಡಿರ್ತಾರೆ. ಬಟ್ ನನಗೆ ಆ ಥರ ಇಲ್ಲ.
ಹ್ಞೂ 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 ಹೌದು ಹೌದು.
ಅದು ಏನಿದೆ ಅಂತ ನಾನು ಹೇಳಬೇಕಲ್ಲ. ಆವಾಗ ಅವ್ರ ಮನಸ್ಸಲ್ಲಿ ಏನು ಸಂಶಯ ಇದೆ ಅಥವಾ ಅವ್ರ ಮನಸ್ಸಲ್ಲಿ ಏನು ಒಪಿನಿಯನ್ ಫಾರ್ಮ್ ಆಗಿದೆ, ಅದು ಹೌದು ಅಂದರೆ ಹೌದು, ಇಲ್ಲ ಅದು ಹಾಗಲ್ಲ, ಇದು ಬೇರೆ ಥರ ಇದೆ,
ಹ್ಞೂ ಹ್ಞೂ ಓಕೆ ಓಕೆ ಹಾಂ ಹಾಂ
ತುಂಬ ಏನು ತಲೆ ಕೆಡಿಸ್ಕೋಬೇಡಿ, ನಾನಿದ್ದೀನಿ ಇದ್ದೀನಿ
ಎಸ್ ಎಸ್ ಎಸ್. ಹ್ಞೂ ಹ್ಞೂ ಸದಾ ನಿಮ್ಮ ಜೊತೆಗಿರ್ತಾರೆ.
ಖಂಡಿತ ಸರ್, ಖಂಡಿತ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ I we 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 feel we keep feeling the energy.
Yes yes yes.
ಅದು ನಾವೇನೋ ಯಾರಿಗಾರ ಹೊರಗಡೆ ಹೇಳಿದ್ರೆ ಅದೊಂಥರ ಏನು ಹೇಳ್ತಾರೆ, it becomes very fictitious.
ಹ್ಞೂ S.
ಆದರೆ ಅದು ನನಗೆ ಗೊತ್ತು, ನನಗೆ ಆ ಅನುಭವ ನನಗೆ ಗೊತ್ತು. ಬಟ್ ನಾನು ಯಾವುದೇ ಕಾರಣಕ್ಕೂ ಇದರ ಅನುಭವ ಪಡೆದವ್ರಿಗೆ ಗೊತ್ತು ಅಂತ ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಆ ಥರ ನಾನು ಯಾರಿಗೂ ವಿಶ್ ಮಾಡೋದಿಲ್ಲ.
ಹ್ಞೂ
ಆ ಥರ ಅನುಭವ ಯಾರಿಗೂ ಆಗೋದು ಬೇಡ.
ಹೌದು. ಹ್ಞೂ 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 ಹ್ಞೂ
ನಮ್ಗದಾಗಿದೆ, ನಾವು ಅದ್ರ ಜೊತೆ ಹೆಜ್ಜೆ ಹಾಕೊಂಡು ಹೋಗ್ತಾ ಇದ್ದೀವಿ.
ಮೇಡಮ್ ಹೆಂಗೆ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಿದ್ರಾ ಸರ್? ತುಂಬ?
ಓ ತುಂಬಾ ಆರೋಗ್ಯವಾಗಿದ್ರು,
ಹಾಂ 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 ಓಕೆ, ಅದೇ ನಿಮ್ಮ ಮಾತುಗಳು ನಂಗೆ ಗೊತ್ತಾಯ್ತು, ಏನೋ ಒಂದು ಹೆಚ್ಚು ಕಮ್ಮಿ ಆಗಿದೆ ಅಂತ ಧೈರ್ಯ ಇತ್ತಿತ್ತು ಅವ್ರಿಗೆ. ಎಲ್ಲಕ್ಕಿಂತ ಮೇಯ್ನು ನಮಗೆ ಬೇಕಾಗಿರೋದು ಧೈರ್ಯ.
ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್.
ಎಸ್ ಎಸ್.
ನಾನು ಬಿಗ್ ಬಾಸ್ ಹೋಗೋಕೆ ಮುಂಚೆ ನಾನು ಅಲ್ಲಾಡೋಗ್ಬಿಟ್ಟಿದ್ದೆ, ಹೆಂಗೆ ಮುಂದಕ್ಕೆ ಹೆಂಗೆ ನಮಗೆ ಏನು ಮಾಡೋದು ಇವಾಗ.
ಹ್ಞೂ ಹಾಂ
ನಾನು ಹೇಳಿದ್ನಲ್ಲ, ಒಂದ್ಸಲ ಯಾವುದೋ ಒಂದು ಕಾರಣಕ್ಕೆ ನನ್ನ ಯಾವುದೋ ಒಂದು ಕೋಪನ ನನ್ನ ಮಗನ ಮೇಲೆ ಹಾಕಿ ಅವನಿಗೆ ಬೈದ್ಬಿಟ್ಟಿದ್ದೆ.
ಹಾಂ ಹಾಂ.
ಬೈದು ಬಂದು ಹೊಡೆದ್ಬಿಟ್ಟಿದ್ದೆ ನಾನು.
ಓ.
ಹೊಡೆದ್ಬಿಟ್ಟು ಬೇಜಾರಾಗಿ ಬಾತ್ರೂಮ್ ಒಳಗೆ ಹೊಟ್ಟೋದೆ.
ಹಾಂ.
ನನ್ಗೆ ತಡಿಯೋಕ್ಕಾಗಲಿಲ್ಲ, ಅಯ್ಯಯ್ಯೋ ಅಂತ.
ಓಕೆ
ಅಯ್ಯೋ ಬಂದು ಸೀದಾ ಬಾತ್ರೂಮ್ ಒಳಗೆ ಬಂದು ಏನಾಯಿತು ಅಂತ.
ಓಕೆ.
ನಾನು ನನಗೆ ಗೊತ್ತಾಗ್ತಿಲ್ಲ ನನಗೇನು ಅಂತ. ನೀವು ಯಾಕಿಷ್ಟು ಗಾಬರಿ ಆಗಿದ್ದೀರಿ, ನಾನು ಇದೀನಲ್ವಾ, ಆಗುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ.
ಹ್ಞೂ ಹ್ಞೂ.
ಎಲ್ರಿಗೂ ನೀವು ತುಂಬ ಪೇಷಂಟು, ನೀವು ತುಂಬ ತಾಳ್ಮೆಯಿಂದ ಇರ್ತೀರ ಅಂತ ಹೇಳ್ತಾರೆ, ನೀವು ನೋಡಿದ್ರೆ ಈ ಥರ ಶೌರ್ಯನ ಮೇಲೆ ಈ ಥರ ಮಾಡ್ಬಿಟ್ರೆ ಹೆಂಗೆ ಅಂದಾಗ ನಾನು ಮಂಡಿ ಊರ್ಕೊಂಡು ಅವಳ ಕೈ ಹಿಡ್ಕೊಂಡು ತಬ್ಕೊಂಡು ಹತ್ಬಿಟ್ಟೆ.
ಹಾಂ ಹಾಂ.
ನನಗೆ ಗೊತ್ತಾಗ್ತಿಲ್ಲ ಚಿನ್ನ, ನಾನೇನು ಮಾಡ್ಬೇಕು ಇವಾಗ.
ಓಕೆ.
ಆವಾಗ ಹೇಳೋದು, ತಲೆ ಕೆಡ್ಸ್ಕೋಬೇಡಿ, ಆಗುತ್ತೆ.
ಹ್ಞೂ ಹ್ಞೂ.
ಆವಾಗ ಬಿಗ್ ಬಾಸ್ ಕರೆ ಬಂತು. ನಾನು ಹಿಂಗೆ ಚಿನ್ನ ಹೆಂಗೆ ಹೋಗ್ಲಿ ಅಂತ ನಾನು ಅಂದರೆ, ಹಾಂ ಹೋಗಿ ಬನ್ನಿ, ಏನು ಮಾಡ್ತಿದ್ರ ಇವಾಗ ಅಂದ್ಲು.
ಓಕೆ. <laughs>
ಏನಿಲ್ಲ ಅಂದೆ. ಮತ್ತೆ ಹೋಗಿ ಅಂದ್ಲು. ಅಲ್ಲ ನಿನ್ನ ಬಿಟ್ಟು ನೂರು ದಿನ ಹೋಗ್ಬೇಕಲ್ಲ ಅಂತ. ಅಲ್ಲೂ ಅವಳು ನೂರು ದಿನ ಹೋಗ್ತೀರಾ ಅಂತ ಏನ್ರಿ ಗ್ಯಾರಂಟಿ ನಿಮಗೆ ಅಂದ್ಲು.
ಓಕೆ.
ಒಂದು ಆರು ವಾರ ಹೋಗ್ತೀರಾ ನನಗೆ ಗೊತ್ತು, ಹೋಗಿ ಬನ್ನಿ ಅಂದೆ.
ಹಾಂ.
ಯಾಕಷ್ಟು ಕಾನ್ಫಿಡೆನ್ಸ್ ಅಂದ್ಲು. ಓ ಕರೆಕ್ಟ್ ಅಲ್ವಾ.
ಓಕೆ.
So she was my best critic.
<laughs> Okay.
So ಹಲವಾರು ಬಾರಿ ಜೀವನವನ್ನು ನನಗೆ ಅರಿವು ಮಾಡಿಸಿದಂಥ ವ್ಯಕ್ತಿ ಕೂಡ ಆಕೆ.
ಹಾಂ. ಸಿನಿಮಾಗಳು ನಿಮ್ಮದು ನೀವೆಲ್ಲ ಕಂಪ್ಲೀಟಾಗಿ ಬಂದಾಗ ಥಿಯೇಟ್ರಿಗೆ ಹೋಗಿ ನೋಡೋದೆಲ್ಲ ಇರುತ್ತೆ. ಈ ಫ್ಯಾಮಿಲಿ ಜೊತೆ ಹೋದಾಗ ಈಗ ಮೇಡಮ್ ಆಗಿರ್ಬೋದು, ಮಗ ಆಗಿರ್ಬೋದು, ಏನಾದರೂ ಟಿಪ್ಸ್ಗಳಂತ ನಿಮಗೆ ಕೊಡೋದು ಇತ್ತ ಹಿಂದೆಯಿಂದ, ಹಿಂಗೆ ಮಾಡಿದರೆ ಚೆನ್ನಾಗಿರುತ್ತೆ, ಆ ಥರ ಏನೋ ಸಲಹೆಗಳನ್ನು ಕೊಡ್ತಿದ್ರಾ ಹೇಗೆ?
ಅಂದರೆ ಸ್ಪಂದನ ಹೇಗೆ ಅಂದರೆ, ಪಕ್ಕಾ ನಮ್ಮ Karnataka ದ ಆಡಿಯನ್ಸು, ನಮ್ಮ ಮಾಸ್ ಆಡಿಯನ್ಸು.
ಓಕೆ. ಹಾಂ
ಇಷ್ಟ ಆಯ್ತಾ ಇಷ್ಟ ಆಯಿತು, ಇಷ್ಟ ಆಗಿಲ್ಲ ಚೆನ್ನಾಗಿಲ್ಲ.
ಹಾಂ. ಹಾಗೆ ಡೈರೆಕ್ಟು.
ಯಾವ್ದಾದ್ರು ಒಂದು ಸಿನಿಮಾದಲ್ಲಿ ಅಷ್ಟೇ ಅಷ್ಟೇ. ಪಾಪ ಯಾವಾಗಲೂ ಹೇಳೋಳು, ಎಲ್ಲ ನೀವು ಎಲ್ಲ ಸಿನಿಮಾದಲ್ಲೂ ಕರೆಕ್ಟಾಗಿ ಮಾಡ್ತೀರಲ್ಲ, ಅಂದ್ರೆ ಸ್ವಲ್ಪ ವೆಯ್ಟ್ ಮಾಡೋಣ ಇರಿ, ಪರವಾಗಿಲ್ಲ, ಒಂದು ಒಳ್ಳೆ ಸಿನಿಮಾ ನಿಮ್ಗೆ ಒಳ್ಳೆ ಡೈರೆಕ್ಟ್ರ್ ಬರ್ಬೇಕು ನಿಮಗೆ.
ಹಾಂ ಹಾಂ ಹಾಂ.
ಆಮೇಲೆ ಬೇರೆ ಯಾವ್ದಾದ್ರು ಸಿನಿಮಾದಲ್ಲಿ ಒಂದಷ್ಟು ಸ್ವಲ್ಪ ಏರುಪೇರು ಆಗಿದ್ರೆ ಅದೊಂದು ಚೂರು ಬೇಕಾಗಿರ್ಲಿಲ್ವಾ ಅಂತ, ಅದು ಸ್ವಲ್ಪ ಬೇರೆ ಥರ ಮಾಡ್ಬೇಕು, ಇನ್ಮೇಲೆ ಸ್ವಲ್ಪ ಏನಾದ್ರು ಬೇರೆ ಟ್ರೈ ಮಾಡಿ.
ಓಕೆ
ನನ್ನ ಎಸ್ಪೆಷಲಿ ನನ್ನ ಕಾಸ್ಟ್ಯೂಮ್ ಬಗ್ಗೆ ಮಾತ್ರ ಅವಳಿಗೆ ಭಾಳ ಕೋಪ.
ಓಕೆ.
ನಾನು ನೋಡಿದಿಲ್ಲ, ಇದೇ ಥರ ಲೂಸ್ ಪ್ಯಾಂಟ್ ಹಾಕೊಂಡು ಓಡಾಡೋದು ನಾನು, ಈ ಬೂಟ್ ಕಟ್ಟು ಆಮೇಲೆ ಪೈಜಾಮ ಥರ.
<laughs> ಓಕೆ. ಹಾಂ.
ಅವಳು ನೀವು ನ್ಯಾರೋ ಫಿಟ್ ಹಾಕಿ ನ್ಯಾರೋ ಫಿಟ್ ಹಾಕಿ ಅಂತ, ನಾನು ಹಾಕಲ್ಲ ಅಂತ.
ಓಕೆ. ಹಾಂ.
ಕದ್ದ ಚಿತ್ರ ಶೂಟಿಂಗ್ ಮಾಡ್ಬೇಕಾದ್ರೆ ಆ ಡೈರೆಕ್ಟ್ರು ನಮ್ಮ ಇಡೀ ಟೀಮ್ ಎಲ್ಲ ಬಂದಿತ್ತು.
Okay okay.
ಬಂದಾಗ ಮನೆಗೆ, ಮೇಡಮ್ ಸರ್ಗೆ ಸ್ವಲ್ಪ ನ್ಯಾರೋ ಫಿಟ್ ಹಾಕೊಳಕ್ ಕೇಳಿ ಮೇಡಮ್ ಅಂತ, ಏ ಅವಾಗೆಲ್ಲ ಒಂದಾಗ್ಬಿಟ್ರು.
ಓಕೆ.
ಬೈದು ನನ್ನ ಕಾರ್ನರ್ ಮಾಡಿ ಕುಕ್ಕರ್ ಬಡಿಸಿ ನನ್ನ ಆ ಪ್ಯಾಂಟ್ ಹಾಕ್ಸಿ ಶೂಟಿಂಗ್ ಎಲ್ಲ ಮಾಡಿಸಿದ್ರು.
ಹಾಂ ಹಾಂ
ನೀವು ನೋಡಿದ್ರೆ ಚೆನ್ನಾಗೇ ಕಾಣ್ತಿದ್ದೀರ ತಾನೇ ಅಂತ.
ಹಾಂ.
ನನಗೆ ಅದ್ರ ಏನೋ ಗೊತ್ತಿಲ್ಲ, ಬಟ್ ಆ ವಿಚಾರದಲ್ಲಿ ಪಾಪ ಅವಳು ಅಯ್ಯೋ ನಿಮಗೆ ಹೇಳೋಕ್ಕಾಗಲ್ಲ ಬಿಡಿ ಅಂತ ಬಿಟ್ಬಿಟ್ಟಿದ್ಲು.
<laughs>
ಅದೊಂದು ಮಾತ್ರ ಹೇಳೋಳು ಅಷ್ಟೇ.
Okay okay. S.
ನಾನು ಆ ಚಾನೆಲ್ ಮಾಡಿದ ಮುಖ್ಯ ಉದ್ದೇಶ first of all commercial purpose ಅಲ್ಲ.
ಹಾಂ. ಓಕೆ.
ನಾನೊಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ನನಗೆ ಇಷ್ಟು ವ್ಯೂವರ್ಸ್ ಬೇಕು, ನನಗೆ ಇದರಿಂದ ಒಂದು ಆದಾಯ ಬರಬೇಕು ಅನ್ನೋ ಕಾರಣಕ್ಕೆ ನಾನು ಮಾಡಿದ್ದೇ ಅಲ್ಲ.
ಹಾಂ ಹಾಂ. ಮಾಡಿಲ್ಲ. ಹಾಂ ಹಾಂ.
ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ದು ನನ್ನ ಹೆಂಡತಿಯಿಂದಾನೆ.
ಓಕೆ. ಹಾಂ ಹಾಂ.
ಕೊರೋನಾ ಟೈಮಲ್ಲಿ, ಕೋವಿಡ್ ಇದೆಲ್ಲ ಲಾಕ್ಡೌನ್ ಟೈಮಲ್ಲಿ ನಾನು ಸುಮ್ಮನೆ ಕೂತಿದ್ದಾಗ ಅವಳು ಹೇಳಿದ್ರು, ಯಾಕೆ ಏನಾರು ಏನಾರು ಹಾಡು ಆಡ್ಬಿಟ್ಟು ನೀವು ಇನ್ಸ್ಟಾಗ್ರಾಮಿಗೆ ಹಾಕಿ ಅಂತ.
ಹ್ಞೂ ಹ್ಞೂ. ಓಕೆ.
ಏ ಯಾಕೆ ಬಿಡು ಚಿನ್ನ, ಸೋಂಬೇರಿ ಆಗಬೇಡಿ, ಏನಾರು ಕೆಲಸ ಮಾಡಿ ಅಂತ ನನ್ನ ಕೈಯಲ್ಲಿ ಹಾಡು ಹಾಂ ಅದನ್ನು ಇನ್ಸ್ಟಾಗ್ರಾಮ್ಗೆ ಹಾಕ್ಸಿದ್ಲು.
ತುಂಬ ಚೆನ್ನಾಗಿ ಹಾಡು ಹೇಳ್ತಿದ್ರಿ ನೀವು. <laughs> ಓಕೆ.
ಇನ್ಸ್ಟಾಗ್ರಾಮಲ್ಲಿ ಭಾಳ ಜನ ಲೈಕ್ ಮಾಡ್ತಿದ್ದನ್ನ ನೋಡಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ನಾನು ಯಾಕೆ ಚಿನ್ನ, ನನಗೆ ಯಾಕೆ ಯೂಟ್ಯೂಬ್ ಚಾನಲ್ಲು?
ಹ್ಞೂ.
ಅಲ್ಲ ನಿಮ್ಗೇನಾರು ತೊಂದರೆನಾ ಅಂದು.
ಹಾಂ.
ಇಲ್ಲ.
<laughs>
ನಿಮ್ಗೇನಾರು ಲಾಸಾ ಅಂದು. ಇಲ್ಲ. ಮತ್ತು ಮಾಡಾಕಿ ಅಂದ್ಲು.
ಎಸ್ ಎಸ್.
ಸರಿ, ಆ ಯೂಟ್ಯೂಬ್ ಚಾನಲ್ ಶುರು ಮಾಡಿದೆ.
ಹಾಂ.
ಹಾಡುಗಳದ್ರ ಒಂದು ಅರವತ್ತೈದರಿಂದ ಎಪ್ಪತ್ತು ಹಾಡಿದೆ, ನನಗೆ ಗೊತ್ತಿರೋ ಎಲ್ಲ ಹಾಡುಗಳನ್ನೂ ಅದರಲ್ಲಿ ಹಾಡಿ ಅದನ್ನು ಲೋಡ್ ಮಾಡ್ತಿದ್ದೆ.
ಹಾಂ ಎಸ್ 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 ಹಾಂ ಹಾಂ
ಸರಿ, ಇದೆಲ್ಲ ಆದಮೇಲೆ ನನಗೊಂದು ಯೋಚನೆ, ಯಾಕಂದರೆ ಅವಳು ಹೇಳ್ತಾ ಇದ್ಲು, ನೀವು ಇಂಥದ್ದೇನಾರು ಮಾಡಿ, ನೀವು ಮಾತಾಡಿದಾಗ ನೀವು ಹಾಡಿದಾಗ ಜನ ಕೇಳ್ತಾರೆ, ನೀವು ಚೆನ್ನಾಗಿ ಮಾತಾಡ್ತೀರಂತ ಜನ ಹೇಳ್ತಾರೆ, ನಾನು ಹೇಳ್ತಿಲ್ಲ ಅಂತ ತಮಾಷೆ ಮಾಡ್ತಾ ಇದ್ಲು.
ಓಕೆ ಓಕೆ ಹ್ಞೂ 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 ಹ್ಞೂ.